ನಮಸ್ಕಾರ ವೀಕ್ಷಕರೇ, STAR 74 ನ್ಯೂಸ್ಗೆ ಸ್ವಾಗತ. ನಾನು ಎಂ.ಎಂ. ಮಂಗಳಗಟ್ಟಿ. ಧಾರವಾಡ ನಗರದಲ್ಲಿಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತಿ ಅಂಗವಾಗಿ ನಗರದ ಕಲಾಭವನದ ಮುಂಭಾಗದಲ್ಲಿರುವ ಡಾಕ್ಟರ್ BR Ambedkar ಅವರ ಪುತ್ಥಳಿಗೆ 74ನೇ ಮತಕ್ಷೇತ್ರದ ಕಾಂಗ್ರೆಸ್ ಮುಖಂಡರಾದ ಶ್ರೀ ದೀಪಕ್ ಚಿಂಚೋರಿ ಅವರ ನೇತೃತ್ವದಲ್ಲಿ ಮಾಲಾರ್ಪಣೆ ಮಾಡಿ, ಸಂವಿಧಾನ ಪುಸ್ತಕ ವಿತರಿಸಿ ಈ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯನ್ನು ಭಾರಿ ವಿಜೃಂಭಣೆಯಿಂದ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಶಂಭು ಸಾಲ್ಮನಿ, ಗಣೇಶ್ ಮುಧೋಳ್, ಕವಿತಾ ಕಬ್ಬೇರ್, ತೌಶಿ ಮೇಡಮ್, ಆನಂದ್ ಮುಷನ್ನವರ್, ನಾಗರಾಜ್ ಗುರಿಕಾರ್, ಮೆಹಬೂಬ್ ಪಠಾನ್, ಮಹೇಶ್ ಗುಳನ್ನವರ್, ಮಂಜು ಭೂವಿ, ರಾಜು ಹರಪನಹಳ್ಳಿ, ಗುರಾನಿ ಅಂಬಡಗಟ್ಟಿ, ಪ್ರಕಾಶ್ ಹಳಿಯಾಳ್, ಆನಂದ್ ಅದ್ವಾನಿ, ಮಿಶ್ರಿ ಕೋಟಿ ಜಾಧವ್ ಇನ್ನಿತರರು ಉಪಸ್ಥಿತರಿದ್ದರು.
प्यार से बोलो।
जोर से बोलो।
ಹಿಂಗೆ.
ಜೈ ಭೀಮ್ ಬೋಲೋ. ಜೈ ಭೀಮ್ ಬೋಲೋ.
प्यार से बोलो।
ಜೈ ಭೀಮ್ ಬೋಲೋ.
ಅಂಬೇಡ್ಕರ್ ಕಿ! ಭಾರತ ರತ್ನ ಡಾಕ್ಟರ್ BR Ambedkar ಅವರಿಗೆ!
ಜಯವಾಗಲಿ.
ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ!
ಜಯವಾಗಲಿ.
ಮಹಾಮಾನವತಾವಾದಿ ಡಾಕ್ಟರ್ BR Ambedkar ಅವರಿಗೆ!
ಜಯವಾಗಲಿ.
ವಿಶ್ವ ಮಾನವ ಡಾಕ್ಟರ್ BR Ambedkar ಅವರಿಗೆ!
ಜಯವಾಗಲಿ.
बोलो रे बोलो।
ಜೈ ಭೀಮ್ ಬೋಲೋ.
जोरे बोलो रे बोलो।
ಜೈ ಭೀಮ್ ಬೋಲೋ.
प्यार से बोलो।
ಜೈ ಭೀಮ್ ಬೋಲೋ.
जोर से बोलो।
ಜೈ ಭೀಮ್ ಬೋಲೋ.
बोलो रे बोलो।
ಜೈ ಭೀಮ್ ಬೋಲೋ.
बोलो डॉक्टर बाबा साहब अंबेडकर महाराज के संविधान शिल्पी डॉक्टर बाबा साहब अंबेडकर महाराज के भारत रत्न संविधान शिल्पी डॉक्टर बाबा साहब अंबेडकर की
ಜೈ. ಜೈ. ಜೈ.
ಗಣೇಶ್ವರ.
ನಮ್ಮ ಹುಬ್ಬಳ್ಳಿ ಪಶ್ಚಿಮ ಮತಕ್ಷೇತ್ರ 74ರ ನಮ್ಮ ನೆಚ್ಚಿನ ನಾಯಕರಾದಂಥ ಸನ್ಮಾನ್ಯ ದೀಪಕ್ ಚಿಂಚೋರೆ ಸಾಹೇಬರ ನೇತೃತ್ವದಲ್ಲಿ ಡಾಕ್ಟರ್ BR Ambedkar ಸಾಹೇಬರ 134ನೆಯ ಜಯಂತ್ಯೋತ್ಸವವನ್ನು ಅವರ ಅಂಬೇಡ್ಕರ್ ಮೂರ್ತಿಗೆ ಮಾಲಾರ್ಪಣೆ ಮಾಡುವ ಮುಖಾಂತರ ಇಲ್ಲಿ ಇವತ್ತು ಚಾಲನೆಯನ್ನು ನೀಡಲಾಯಿತು. ಅದೇ ರೀತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ನಮ್ಮ ಕೊಡುಗೆಯನ್ನಾಗಿ ಕೊಟ್ಟಿದ್ದಾರೆ, ಭಾರತ ದೇಶಕ್ಕೆ ಒಂದು ಗ್ರಂಥದ ರೂಪದಲ್ಲಿ ಸಂವಿಧಾನವನ್ನು ನಮಗೆ ನೀಡಿದ್ದಾರೆ. ಆ ಸಂವಿಧಾನವನ್ನು ಕೂಡ ಇವತ್ತು ಹಂಚಿಕೆಯ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಆ ಒಂದು ಕಾರ್ಯಕ್ರಮದ ನೇತೃತ್ವವನ್ನ ನಮ್ಮ ದೀಪಕ್ ಚಿಂಚೋರೆ ಸಾಹೇಬರು ವಹಿಸಿಕೊಂಡಿದ್ದಾರೆ. ಅದೇ ರೀತಿ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ನಮ್ಮ ಮಹಾನಗರ ಪಾಲಿಕೆ ಸದಸ್ಯರಂತ ಶಂಭು ಸಾಲಿಮನಿಯವರು ಒಂದೆರಡು ಮಾತಾಡ್ಬೇಕಂತ ಹೇಳಿ ನಾನು ಅವರಲ್ಲಿ ಕೇಳ್ಕೊತೇನೆ.
ಜಯಂತಿಯ ಹಾರ್ದಿಕ ಶುಭಾಶಯಗಳು. ಇವತ್ತಿನ ದಿವಸ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ಇಷ್ಟೊಂದು ಅದ್ದೂರಿ ಯಾಕೆ ನಡ್ಯಾಕತ್ತೈತೆ ಅಂದ್ರೆ, ಇವತ್ತೇನು ಕಾನ್ಸ್ಟಿಟ್ಯೂಷನ್ ಮಾಡ್ಯಾರ ಬಾಬಾ ಸಾಹೇಬ್ ಅಂಬೇಡ್ಕರ್, ಅದ್ರ ನಿಟ್ಟಿನಾಗ ನಾವೆಲ್ಲ ಬದುಕಾಕತ್ತೀವಿ. ಇವತ್ತು ನಾನು ಒಬ್ಬ ಮಹಾನಗರ ಪಾಲಿಕೆ ಸದಸ್ಯ ಏನು ಇವತ್ತು ಆಗೇನಿ, ಅವರೊಂದು ಆಶೀರ್ವಾದ. ಅದೊಂದು ಬ ವರ್ಗ ಅಂತ ಹೇಳಿ ನಮ್ಗೊಂದು ಕೆಟಗರಿ ಇರ್ಲಿಲ್ಲ ಅಂದ್ರೆ ನಾವು ಎಲ್ಲಾರು ನಿಂತಿದ್ರು. ಬ ಕೆಟಗರಿ ಅಂತ ಹೇಳಿ ಬಂದಿದ್ದಕ್ಕೆ ನಾವೊಂದು ನಿಂತು ಇವತ್ತು ಮಹಾನಗರ ಪಾಲಿಕೆ ಸದಸ್ಯನೇ, ಅದೊಂದು ಅವ್ರ ಆಶೀರ್ವಾದ.
ಇವತ್ತಿನ 134ನೆಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯನ್ನ ನಮ್ಮ ನಿಮ್ಮೆಲ್ಲ ನಾಯಕರು, ಮುಂದಿನ ಭವಿಷ್ಯದ ನಾಯಕರಾದಂಥ, ಹಿರಿಯರಾದಂಥ ಸನ್ಮಾನ್ಯ ಶ್ರೀ ದೀಪಕ್ ಚಿಂಚೋರಿ ನೇತೃತ್ವದಲ್ಲಿ ಇವತ್ತೇನು ಬಹಳ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೇವೆ. ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಡೀ ದೇಶಕ್ಕೆ ಒಂದು ಧ್ವನಿಯನ್ನು ಕೊಟ್ಟಿದ್ದಾರೆ. ಸಂವಿಧಾನ ಅವ್ರು ಬರೆದೇ ಹೋಗಿದ್ರೆ, ಅವ್ರ ಸಂವಿಧಾನ ಒಂದು ಗ್ರಂಥ ರೂಪದಲ್ಲಿ ಕೊಡದೆ ಹೋಗಿದ್ರೆ, ಇವತ್ತು ನಾವು ಬಹಳ ವಿಚಿತ್ರ ಚಿಂತಾಜನಕ ಪರಿಸ್ಥಿತಿ ಇರ್ತಾ ಇದ್ವಿ. ಅಂಬೇಡ್ಕರ್ ಕೊಟ್ಟಂತ ಕೊಡುಗೆ ಬಹಳ ಅದ್ಭುತ. ಅಂಬೇಡ್ಕರ್ ಕೊಡುಗೆಯಿಂದ ಇವತ್ತು ನಾವೆಲ್ಲರೂ ಶಾಂತ ರೀತಿಯಿಂದ, ನೆಮ್ಮದಿಯಿಂದ ನಮ್ಮ ಹಕ್ಕನ್ನು ನಾವು ಚಲಾಯಿಸಲಿಕ್ಕೆ ಅನುಕೂಲ ಆಗಿದೆ.
ಇವತ್ತು ಇದನ್ನ ನಾವು ಯಾಕೆ ಆಚರಣೆ ಮಾಡಬೇಕು, ಅಂಬೇಡ್ಕರ್ ಅವರ ಇತಿಹಾಸವನ್ನು ನಾವು ಯಾಕೆ ತಿಳ್ಕೊಬೇಕಪ್ಪ ಅಂತಂದ್ರೆ, ಇವತ್ತು ಪ್ರಜಾಪ್ರಭುತ್ವದ ನಮ್ಮ ತಳಹದಿ ಏನಪ್ಪಾ ಅಂದ್ರೆ ಸಂವಿಧಾನ. ಇವತ್ತು ಸಂವಿಧಾನ ಇವತ್ತು ಬಹಳ ಬದಲಾವಣೆ ಮಾಡತಕ್ಕಂತ, ಅದನ್ನ ಇತಿಹಾಸವನ್ನ ಬದಲಾವಣೆ ಮಾಡತಕ್ಕಂತ ಹುನ್ನಾರ ಇವತ್ತು ನಡೆದಿದೆ. ಆದ್ದರಿಂದ ಇವತ್ತು ಅಂಬೇಡ್ಕರ್ ಅವರು, ಅವರಿಗೆ ಆ ಮೂಲಭೂತ ಸೌಕರ್ಯ ಯಾವುದೇ ಇದ್ದಿಲ್ಲೂ ಸಹ ಈ ನಮ್ಮ ದೀಪದ ನೆರಳಿನಲ್ಲಿ ಪಬ್ಲಿಕ್ ಟಿವಿ ಸ್ಟ್ರೀಟ್ ಲೈಟ್ ಅಂತವಲ್ಲ, ಅದ್ರ ಕೆಳಗಡೆ ಓದಿ ಇವತ್ತು ಈ ಮಟ್ಟಕ್ಕೆ ಬಂದು ಕಾಂಗ್ರೆಸ್ ಪಕ್ಷ ಅಧಿಕಾರ ಬಂದಾಗ ಅವ್ರನ್ನೇ ನಾವು ಸಂವಿಧಾನ ರಚನೆ ಮಾಡೋದ ಪ್ರಮುಖರಾಗಿ ನೇಮಿಸಿದ್ವಿ. ಅವ್ರು ಕೊಟ್ಟಂತ ಎಲ್ಲಾ ಕಡೆ ಹೋದ್ರು ಅವರು. ಅಲಿಖಿತ ಸಂವಿಧಾನ, ಲಿಖಿತ ಸಂವಿಧಾನ, ಎರಡು ಟೈಪ್ ಸಂವಿಧಾನಗಳಲ್ಲಿ ಅವರು ಲಿಖಿತ ಸಂವಿಧಾನವನ್ನು ಆರಿಸಿ ಎಲ್ಲಾ ದೇಶಗಳಲ್ಲಿ ಸುತ್ತಾಡಿ ಇವತ್ತು ನಮಗೆ ಲಿಖಿತ ಸಂವಿಧಾನವನ್ನ ಭಾರತಕ್ಕೆ ಕೊಟ್ರು. ಅದೇನಪ್ಪ ಕೊಟ್ರಲ್ಲ ಅವರು ಲಿಖಿತವಾಗಿ ಸಂವಿಧಾನವನ್ನ, ಅದನ್ನ ನಮ್ಮ ಅಂದಿನ ಪ್ರಧಾನಿಗಳಾದಂತ ಜವಾಹರ್ಲಾಲ್ ನೆಹರು ಅವರು ಯಥಾವತ್ತಾಗಿ ಯಾವುದೇ ಒಂದು ತಿದ್ದುಪಡಿ ಇಲ್ದನ ಇವತ್ತು ಜಾರಿಗೆ ತಂದಿದ್ರಿಂದ ಎಲ್ರಿಗೂ ಮೀಸಲಾತಿ ಬಂತು. ಹಾಗೂ ಎಲ್ಲರೂ ಏನು ಶೋಷಿತ ವರ್ಗ ಅಂತೀವಿ, ಅವತ್ತು ಧ್ವನಿ ಇಲ್ದವ್ರಿಗೆ ಇವತ್ತು ಧ್ವನಿ ಬಂದಿದೆ ಇವತ್ತು.
ಇವತ್ತಿನ ದಿನ ನಾವು ಸನ್ಮಾನ್ಯ ದೀಪಕ್ ಚಿಂಚೋರಿ ಸಾಹೇಬ್ರವ್ರ ನೇತೃತ್ವದಲ್ಲಿ ಈ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಪ್ರತಿಮೆಗೆ ಮಾಲಾರ್ಪಣೆಯನ್ನು ಹಾಕಿ ಒಂದು ಅರ್ಥಪೂರ್ಣವಾಗಿ ಇವತ್ತು ಜಯಂತಿಯನ್ನ ಆಚರಿಸ್ತಾ ಇದೀವಿ ಅಂತ ಹೇಳಲಿಕ್ಕೆ ನಂಗೆ ತುಂಬಾ ಸಂತೋಷ ಆಕತಿ. ಆಮೇಲೆ ಅದೇ ರೀತಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತು ಸಂವಿಧಾನವನ್ನು ರಚನೆ ಮಾಡಿದ್ದಿಲ್ಲ ಅಂದಿದ್ರೆ ನಾವು ಮಹಿಳೆಯರು ಈ ರೀತಿ ಎಲ್ಲಾ ಒಂದು ಕ್ಷೇತ್ರದಲ್ಲೂ, ಎಲ್ಲಾ ಒಂದು ರಂಗದಲ್ಲೂ ಇವತ್ತು ಮಹಿಳೆಯರು ಒಂದು ಪಾಲು ಇದೆ, ಎಲ್ಲಾ ಕ್ಷೇತ್ರದಲ್ಲಿ ಮಹಿಳೆಯರು ಅದಾರ ಅಂತ ಹೇಳಿದ್ರೆ ಅದಕ್ಕೆ ಮುಖ್ಯ ಕಾರಣ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳಕ್ಕೆ ನಾ ಹೆಮ್ಮೆಯಿಂದ ಹೇಳಕ್ ಇಷ್ಟಪಡ್ತೀನಿ.
ಅದೇ ರೀತಿ ಇವತ್ತು ದೀಪಕ್ ಚಿಂಚೋರಿ ಅವರ ನೇತೃತ್ವದಲ್ಲಿ ಇವತ್ತು ಸಂವಿಧಾನ ಓದು ಕಾರ್ಯಕ್ರಮ ಒಂದು ಅರ್ಥಪೂರ್ಣವಾದಂತ ಕಾರ್ಯಕ್ರಮ ಇದು. ಯಾಕಂದ್ರೆ ಇವತ್ತು ನಮಗೆ ದೊಡ್ಡ ಗ್ರಂಥಗಳಂದ್ರೆ ಒಂದು ರಾಮಾಯಣ, ಒಂದ್ ಭಗವದ್ಗೀತಾ, ಒಂದ್ ಮಹಾಭಾರತ. ಅದೇ ರೀತಿ ಇವತ್ತು ನಮ್ಮ ಭಾರತ ದೇಶಕ್ಕೆ ಏನಾರ ಒಂದ್ ಒಟ್ಟು ಮುಂದಿನ ಗ್ರಂಥಪ್ಪ ಅಂತ ಅನ್ನೋದಿತ್ತಂದ್ರೆ ಅದು ಸಂವಿಧಾನ. ಆ ಸಂವಿಧಾನವನ್ನ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನಮ್ಮ ಭಾರತ ದೇಶಕ್ಕೆ ಕೊಡುಗೆಯಾಗಿ ಕೊಟ್ಟಿದ್ದಾರೆ. ಅದರ್ಲಿಂದನ ಇವತ್ತು ನಾವೆಲ್ಲರೂ ಜೀವಿಸಾಕತ್ತೀರಿ. ನಮ್ಮ ನಮ್ಮ ಹಕ್ಕುಗಳನ್ನ ಇಟ್ಕೊಂಡು, ಇವತ್ತು ನಮ್ಮ ಹಕ್ಕುಗಳನ್ನ ಇಟ್ಕೊಂಡು ನಾವು ಜೀವಿಸಾಕತ್ತೀವಪ್ಪ ಅಂದ್ರೆ ಇವತ್ತು ಸಂವಿಧಾನ. ಆ ಸಂವಿಧಾನವನ್ನ ಬುಕ್ ಅನ್ನ ಇವತ್ತು ಜನಸಾಮಾನ್ಯರಿಗೆ ಕೊಡುವಂತ ಕೆಲಸ ಏನ್ ಮಾಡ್ಲಿಕ್ಕತ್ತಾರ ದೀಪಕ್ ಚಿಂಚೋರಿ ಅವ್ರಿಗೆ, ಅವ್ರ ಕೆಲಸ ಜನ ಮೆಚ್ಚುವಂತ ಕೆಲಸ ಐತಿ.
ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆಯನ್ನು ಮಾಲಾರ್ಪಣೆ ಮಾಡುವ ಮುಖಾಂತರ ಮತ್ತು ಇವತ್ತು ಮುಖ್ಯವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಶಿಕ್ಷಣಕ್ಕಾಗಿ ಏನು ಮಹತ್ವ ಕೊಡ್ತಾ ಇದ್ರು, ಅದರ ಅಂಗವಾಗಿ ಇವತ್ತು ನಮ್ಮ ದೇಶಕ್ಕೆ ಸಂವಿಧಾನ ಎಷ್ಟು ಶಕ್ತಿಶಾಲಿ ಅನ್ನುವ ವಿಚಾರವನ್ನು ವ್ಯಕ್ತಪಡಿಸ್ತಾ, ನಮ್ಮ ನಾಯಕರಾದಂಥ ಸನ್ಮಾನ್ಯ ದೀಪಕ್ ಚಿಂಚೋರಿ ಅವರು ಪ್ರತಿಯೊಬ್ಬ ಯುವಕರು, ಪ್ರತಿಯೊಬ್ಬರು ಜನ ಇವತ್ತು ಸಂವಿಧಾನ ಓದಿದ್ರೆ ಸಂವಿಧಾನದ ಹಕ್ಕುಗಳು ಏನನ್ನೋದು ಎಲ್ಲರಿಗೂ ಜನ ಜಾಗೃತಿ ಆಗುತ್ತೆ ಅಂತ ಹೇಳಿ ಈ ಜಾಗೃತಿ ಕಾರ್ಯಕ್ರಮವನ್ನು ಏರ್ಪಡಿಸಿದಂತ ನಮ್ಮ ನಾಯಕರಾದ ಸನ್ಮಾನ್ಯ ದೀಪಕ್ ಚಿಂಚೋರಿ ಅವರಿಗೆ ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ಮತ್ತು ನನ್ನ ವೈಯಕ್ತಿಕ ವತಿಯಿಂದ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಮತ್ತು ಹೇಳ್ತಾ ಇದ್ದೇನೆ.
134ನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಉತ್ಸವ, ಜನ್ಮೋತ್ಸವ. ಒಂದೇ ಹೇಳ್ತೇನೆ ಕಾರ್ಯಕರ್ತರಿಗೆ, ಎಲ್ಲರೂ ಮಾತಾಡ್ರಿ ಈಗ ಅಂಬೇಡ್ಕರ್ ಅವ್ರ ಬಗ್ಗೆ ಎಲ್ಲ. ನಾ ಒಂದೇ ಹೇಳ್ತೇನೆ, ಕಾರ್ಯಕರ್ತ ಬಲಿಷ್ಠವಾಗಬೇಕನ್ನುವಂತ ಸಂವಿಧಾನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಗ ಹಾಕೊಟ್ಟಾರ. ಕಾರ್ಯಕರ್ತರನ್ನ ಬಲಿಷ್ಠ ಮಾಡುವಂತ ಕೆಲಸ ನಾ ಕಾಂಗ್ರೆಸ್ ನನಗ ಈ ಪೊಸಿಷನ್ ತರ್ಲಿಕ್ಕೆ ಕಾಂಗ್ರೆಸ್ ಪಕ್ಷ ಕಾರಣ. ನಾ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿಗೆ ಬಲಿಷ್ಠ ಮಾಡುವಂತ ಯೋಜನೆಯನ್ನ ಹಾಕೊಂಡೇನೆ. ಇವತ್ತು ಅಂಬೇಡ್ಕರ್ ಜಯಂತಿ ಉತ್ಸವ ಅಂಗವಾಗಿ ಹೇಳ್ತೇನೆ, ಪ್ರತಿ ಕಾರ್ಯಕರ್ತ ಒಂದು ಕಾರ್ಯಕ್ರಮ ಮಾಡುವಂತ ಆರ್ಥಿಕ ಶಕ್ತಿ ಸ್ಟ್ರಾಂಗ್ ಆಗ್ಬೇಕು. ನನ್ನ ಗುರಿ ಆರ್ಥಿಕ ಸ್ಟ್ರಾಂಗ್ ಆಗ್ಬೇಕು ನಮ್ಮ ಕಾರ್ಯಕರ್ತರು. ನಮ್ಮ ಕಾರ್ಯಕರ್ತರು ಏನೈತಿ ಪಾಪ, ಕಾಂಗ್ರೆಸ್ ಪಕ್ಷದಾಗ ಇದ್ದಂತ ಕಾರ್ಯಕರ್ತರು ಈ ಭೂಮಿ ಮೇಲೆ ಯಾವ ಪಕ್ಷದಾಗಿಲ್ಲ. ಇವತ್ತು ಬೆಳಿಗ್ಗೆ 7 ಗಂಟೆಗೆ ಐತ್ ಅಂತ ಹೇಳಿ ಬೆಳಿಗ್ಗೆ 6 ಗಂಟೆಗೆ ಮೆಹಬೂಬ್ ಪಠಾಣ ಎಲ್ಲಾರ್ಗ ಮೆಸೇಜ್ ಮಾಡಿದ್ರೆ ಇಷ್ಟು ಮಂದಿ ಕೂಡ್ರಿ ಅಂತಂದ್ರ, ಇದಕ್ಕೆ ಕಾಂಗ್ರೆಸ್ ಪಕ್ಷ ಇದು ಬಹಳ ದೊಡ್ಡ ಪಕ್ಷ, ಬಹಳ ಎಲ್ಲಾ ಜಾತಿ ಕಟ್ಕೊಂಡು ಹೋಗುವಂತ ಪಕ್ಷ. ನಾ ಅಂಬೇಡ್ಕರ್ ಅವರ ಜಯಂತಿಯೋತ್ಸವ ಅಂಗವಾಗಿ ಹೇಳ್ತೀನಿ, ಪ್ರತಿ ಒಬ್ಬ ಕಾರ್ಯಕರ್ತರಿಗೆ ನನ್ನ ಕಡೆ ಎಷ್ಟು ಸಾಧ್ಯ ಆಗ್ತೈತೆ ಅಷ್ಟು ಆರ್ಥಿಕ ಬಲಿಷ್ಠ ಮಾಡ್ತೇನೆ. ಮುಂಚೆ ನಾ ಆರ್ಥಿಕ ಬಲಿಷ್ಠ ಮಾಡ್ಬೇಕಾಯ್ತು. ನಾ ಡೇ 1 ಇಲೆಕ್ಷನ್ ಸೋತ್ ಕೂಡಲೇ ಹೇಳಿನಿ. ಏನ್ಪಾ ಅಂತಂದ್ರೆ ನಮ್ಮ ಕಾರ್ಯಕರ್ತರು ಆರ್ಥಿಕವಾಗಿ ಬಲಿಷ್ಠ ಆಗುವಂತ ಯೋಜನೆಗಳನ್ನ ನಾವು ಹಾಕೋಬೇಕು. ಲೀಡರ್ಸ್ಗಳು ನಮ್ಮಲ್ಲಿ ಏನಾಗೈತಿ, ಲೀಡರ್ಸ್ ಎಲ್ಲ ಕೋಟ್ಯಾಧಿಪತಿ ಆಗ್ಯಾರ, ಕಾರ್ಯಕರ್ತರೆಲ್ಲ ರೋಡ್ಪತಿ ಅದಾರ. ಇವತ್ತು ಅಂಬೇಡ್ಕರ್ ಯಾವ್ದೋ ಅಂಬೇಡ್ಕರ್ ಸಂವಿಧಾನ ದಿನ ಅಲ್ಲ, ಇವತ್ತು ಹೇಳ್ತೇನೆ ನಾನು, ನನಗೆ ಬಹಳ ದುಃಖ ಆಗ್ತೈತಿ. ನಾವು ಆರಾಮ್ ಇರ್ತೀವಿ, ಕಾರ್ಯಕರ್ತರು ತ್ರಾಸ್ನಾಗಿರ್ತಾರೆ. ಆ ಸಂಸ್ಕೃತಿಯನ್ನ ಚೇಂಜ್ ಮಾಡಿ 134ನೇ ಜಯಂತಿ ಉತ್ಸವ ಅಂಗವಾಗಿ ಹೇಳ್ತೀನಿ, ಖರೇ ಅಂಬೇಡ್ಕರ್ ಅನುಯಾಯಿಯಾಗಿ ನಾನು, ನನ್ನ ಕಾರ್ಯಕರ್ತರು, ನನ್ನ ಕುಟುಂಬ, ಏನು ನನ್ನ ಕಾರ್ಯಕರ್ತರು, ನನ್ನ ಕುಟುಂಬ, ನಿಮ್ಮ ಜೊತೆ ನಾ ಯಾವತ್ತೂ ಇರ್ತೇನೆ. ಅಂಬೇಡ್ಕರ್ ಅವ್ರ ಬಗ್ಗೆ ಇಡೀ ವಿಶ್ವ ಹೊಗಳ್ತೈತಿ. ಇವತ್ತ ಏನ್ ಹೇಳ್ತಾರಲ್ಲ, ರಾಮಾಯಣ ಮಹಾಭಾರತ ಇದ್ರ ಎಲ್ಲಕ್ಕಿಂತ ನಮ್ಗ ನಾವು ದೇವ್ರ ನೋಡಿಲ್ಲ, ದೇವ್ರ ಇದಾರ ಇಲ್ಲ ಅಂತ ಹೇಳಿಲ್ಲ, ದೇವ್ರು ನೋಡಿಲ್ಲ. ಆದ್ರ ದೇವ್ರ ರೂಪವಾಗಿ ಅಂಬೇಡ್ಕರ್ಗೆ ನಾವು ನೋಡೇವ್, ನಾವು ಅವ್ರು ಮಾಡಿದಂತ ಕೆಲ್ಸಗಳನ್ನು ನೋಡೇವಿ. ಅದಕ್ಕೆ ಇವತ್ತ ಈ ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ಸಂವಿಧಾನ ಬಗ್ಗೆ ಓದು ಅನ್ನುವಂತ ಕಾರ್ಯಕ್ರಮಕ್ಕೆ ಕಾರಣೀಭೂತರಾದಂತ ನಮ್ಮ ಮಿತ್ರರಿಗೆ ಮತ್ತು ವಿಶೇಷವಾಗಿ ಮಾರ್ಗದರ್ಶನ ಕೊಟ್ಟಂತ ಇದು ಮಾಡ್ಲಿಕ್ಕೆ ಕಾರಣೀಭೂತರಾದ್ರ ಒಬ್ರು ಹೆಸರಿದಾರ, ಸರಿಯಾದ ಟೈಮಿಗೆ ಆ ಹೆಸರನ್ನ ಹೇಳ್ತೀನಿ. ಯಾಕಂತಂದ್ರ ಅವರು ಇನ್ನೂ ಬಹಳ ಯೋಜನೆಗಳಿದಾವ. ಇವೆಲ್ಲ ನಮ್ಮ ಮಾರ್ಗದರ್ಶನ ರೂಪವಾಗಿ ತಗೊಂಡು ನಾವು ನೋಡ್ರಿ, ಸಾವು ಖಚಿತ, ಸೇವೆ ಕಾಂಗ್ರೆಸ್ ವರ್ಕರ್ಗೆ ನಮ್ಮ ಲೀಡರ್ಸ್ಗಳದ್ದು ಉಚಿತ ಇರಬೇಕು. ಅವ್ರು ಕಾಯ್ಕೋಬಾರ್ದು, ಪಾಪ ಕಾಯ್ಬಾರ್ದು. ಅವರು 108 ಮನಿ ನಡೆಸ್ಬೇಕು, ಎಲ್ಲಾ ಕಾರ್ಯಕ್ರಮ ಎಷ್ಟ್ ತ್ರಾಸ ಐತಿ. ಶಂಭು ಸಾಲ್ಮನಿ ಈಗ ಹೇಳಿದ್ರಲ್ಲ ಭಾಷಣದಾಗ, ಬಿ ವರ್ಗ ಆಗಿದ್ದಿಲ್ಲ ಅಂದ್ರೆ ನಾ ಕಾರ್ಪೊರೇಟರ್ ಆಗ್ತಿದ್ದಿಲ್ಲ ಅಂತಂತ. ಶಂಭು ಒಬ್ಬ ಸಾಮಾನ್ಯ ಕುಟುಂಬದಿಂದ ಬಂದ ಇವತ್ತ ಈ ಮಟ್ಟಿಗೆ ಕಾರ್ಪೊರೇಟರ್ ಆಗ್ಯಾನಂದ್ರೆ ಇವತ್ತ ಅಂಬೇಡ್ಕರ್ ಸಂವಿಧಾನ ಕಾರಣ. ಇನ್ನು ಹೆಚ್ಚಿಂದ ಹೇಳಕ್ ಬರಲ್ಲ. ಈಗ ಬೋವಿ ಅವ್ರಿಗೂ ಮಾತಾಡೋದಿತ್ತು, ಎಲ್ಲರಿಗೂ ಮಾತಾಡೋದಿತ್ತು. ಆದ್ರ ಇದು ವೇದಿಕೆ, ನಾವು ಇನ್ನೂ ದೊಡ್ಡ ಪ್ರಮಾಣದಾಗ ಒಂದು ಕಾರ್ಯಕ್ರಮ ಮಾಡೋದು. ಇದೇನು ಅಂಬೇಡ್ಕರ್ ಜಯಂತಿ ಒಂದು ತಿಂಗಳು ಮಾಡ್ಬೋದು, ನಾವು 2 ತಿಂಗಳು ಮಾಡ್ಬೋದು, ಒಂದು ಇದ್ರಾಗ ಮಾಡೋನು. ಮಾಡಿ ಎಲ್ಲಾ ನಮ್ಮ ಕಾರ್ಯಕರ್ತರಿಗೆ ತಾಕತ್ ಕೊಟ್ಟು ಮಾಡೋದು. ಕಾರ್ಯಕರ್ತರು ಒಂದು 10 ಸ್ಯಾಂಪಲ್ ನಾ ಹೇಳಕ್ ಬೇಕಲ್ಲ, ನೀವು ಆರಾಮಾಗ್ಯಾನ, ನೀವು ಆರಾಮಾಗ್ಯಾನ, ನೀವು ಅಲ್ರಿ ಪಾಪ ಮನ್ಯಾಗ ನೀವು ಹೊರಗೆ ಹೋಗ್ತಿರ್ತೀರಿ, ಮನ್ಯಾಗ ಚಿಂತಿರ್ತೈತಿ ಪಾಪ ಅವ್ರಿಗೆ, ಕಾರ್ಯಕರ್ತರಿಗೆ ಏನ್ ಮಾಡ್ಬೇಕಂತ. ಕಾರ್ಯಕರ್ತರು ಬಲಿಷ್ಠ ಆದ್ರ ಮಾತ್ರ ಕಾಂಗ್ರೆಸ್ ಪಕ್ಷ ಬಲಿಷ್ಠ ಆಗ್ತೈತಿ. ಶಂಭು ಅವ್ರು ನೋಡ್ರಿ, ಅವಂಗ ಎಷ್ಟ್ ಹುಡುಗರು ಪ್ರೀತಿ ಮಾಡ್ತಾರಂದ್ರೆ ಈದ್ ಮಿಲನ್ದಾಗ ನೋಡಿದ್ನ, ಈ ಈದ್ ಮಿಲನ್ ಅಲ್ಲ, ಇದ್ರಾಗ ಯಾವ್ದು ಈದ್ಗಾ ಮೈದಾನದಾಗ ಸಣ್ಣ ಸಣ್ಣ ಹುಡುಗರು ಕ್ಯಾ ಶಂಭು ಆಯನೇ ಅಂತ ಹೇಳಿ ಹಿಂಗ 6 ವರ್ಷದ ಹುಡುಗರು ಅಂದ್ರ ಮನಸ್ಸೊಳಗ ಅಲ್ಲಿ ಹೋಗ್ಯಾನ ಶಂಭು. ಎಲ್ಲಿ ಅವ್ರ ವಾರ್ಡ್ನ್ಯಾಗ ಎಲ್ಲ ಹುಡುಗರು ಕೇಳಕ, ಶಂಭು ಆಯನೇ ತೋ ಲೈಟ್ ಲಗಾಯನೇ ತೋ ಅಂತ, ಏ ಲಗಾತು ಬಾ ಲಗಾತು ಬಾ ಅಂತ ಹೇಳಿ ಅವ್ರು ದೊಡ್ಡವ್ರು.
ಶಂಕರ್ ಹರಿಜನ್.
ಇಲ್ಲ ಇಲ್ಲ, ಇವ್ರದ್ದು ಶಂಭುದ್.
ಅಲ್ಲ, ಇವ್ರದ್ದು ಆದ್ಮೇಲೆ ಅವ್ರದ್ದು.
ಅಲ್ಲ, ಅವ್ರ ಶಂಕರ್ ಹರಿಜನ, ಅವಂದು ಬೇರೆ, ಅವಂದು ಪಾಶ್ ಏರಿಯಾ ಐತಿ 90%, ಅವಂದು ಬೇರೆ. ಈಗ ಇಷ್ಟ ಹೇಳಿ ನಿಮ್ಗೆಲ್ಲರಿಗೆ, ನಿನ್ ಶಂಕರ್ ಹರಿಜನ್ ಫೋನ್ ಮಾಡಿದ್ ನನಗೆ, ಒಂದ್ ಇದು ಕೊಡೋ ಬಾ, ಇದು ಕೊಡವಲ್ರ ನನಗ ಅಂತ ಹೇಳಿ, ಏನು ಅಲ್ಲಿ ಅಂಬೇಡ್ಕರ್ ಜಯಂತಿ ಪರ್ಮಿಷನ್ ಬೇಕಂತ ಹೇಳಿ. ಅಂಬೇಡ್ಕರ್ ಜಯಂತಿಗೆ ಯಾಕೆ ಪರ್ಮಿಷನ್ ಬೇಕು ಅಂತ ಹೇಳಿ ಇನ್ಸ್ಪೆಕ್ಟರ್ CPI phone ಮಾಡಿದೆ. ನಮ್ಮ ಕಾರ್ಯಕರ್ತರ ಯಾರಿಗ ತೊಂದ್ರೆ ಕೊಟ್ರಂದ್ರೆ ಎಚ್ಚರದಿಂದ ಇರಂತೆ. ಇವತ್ತು ಅಂಬೇಡ್ಕರ್ ಜಯಂತಿಯಲ್ಲಿ ಇದ್ರಾಗ ರಾಮನಗರದಾಗ ಮಾಡಕತ್ತಾರ. ಅಲ್ಲಿ ಕೆಲವು ಪುಡಾಟಿಗಳು ಬಿಜೆಪಿ ಅವರು ಏ ಪರ್ಮಿಷನ್ ತಗೊಂಡ್ರಿ ಅಂತ ಕೇಳಿದ್ರಂತ. ಶಂಭು ಇದ್ದು ಕೇಳ್ರಿ, ಜಾಡಿಸಿದ ಕೂಡಲೇ ಬರೋಬ್ಬರಿ ಲೆವೆಲ್ ಬಂತ. ಅಂದ್ರ ನೀವು ಮಾತಾಡಕ್ ಕಲಿಬೇಕು. ನೀವು ಹಕ್ಕು ಕೊಟ್ರ ಅಂಬೇಡ್ಕರ್ ಅವರು, ನೀವು ನಿಮ್ಮ ಹಕ್ಕುಗಳನ್ನ ತೋರಿಸ್ಕೊಡ್ಬೇಕು ಜನರಿಗೆ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಎಲ್ಲಾ ಸಂಘಟಕರಿಗೆ, ವಿಶೇಷವಾಗಿ ನಮ್ಮ ಎಲ್ಲಾ ಕಾರ್ಯಕರ್ತರಿಗೆ, ಇವತ್ತ ಮೆಹಬೂಬ್ ಪಠಾಣ ಆಗ್ಲಿ ಅಥವಾ ನಮ್ಮ ಜಾಧವ್ ಅವರಾಗ್ಲಿ, ಇವರೆಲ್ಲ ಏನ್ ಸಂಘಟನೆ ಮಾಡ್ಯಾರಲ್ಲ, ಇವರಿಗೆ ಎಲ್ಲರಿಗೆ, ಎಲ್ಲಾ ಕಾರ್ಯಕರ್ತರಿಗೆ ಧನ್ಯವಾದಗಳು. ಯಾವ ಕಾರ್ಯಕರ್ತರ ಹೆಸರು ತಗೊಂಡಿಲ್ಲ ಅಂತ ಇದ್ ಮಾಡ್ಬೇಡ್ರಿ. ಎಲ್ಲಾ ಕಾರ್ಯಕರ್ತರು ನನ್ನ ಮನಸ್ಸಿನಾಗ ಇರ್ತಾರ. ಕಾರ್ಯಕರ್ತರಿಗೆ ಸಂದರ್ಭ ಅನುಸಾರವಾಗಿ ಅವಕಾಶವನ್ನ ಕೊಡಕ್ ಬರ್ತೈತಿ. ಅದಕ್ಕೆಲ್ಲಾ ಕಾರ್ಯಕರ್ತರು ಒಕ್ಕಟ್ಟಾಗಿ ಇರೋಣ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ.
ಎಲ್ಲರಿಗೂ ಇವತ್ತು 74 ಕ್ಷೇತ್ರ, ನಾಲ್ಕನೇ ಕ್ಷೇತ್ರ ವತಿಯಿಂದ ಇವತ್ತು 134ನೇ ಜಯಂತಿಯ, ನಮ್ಮ ಅಂಬೇಡ್ಕರ್ ಸಾಹೇಬ್ರ ಜಯಂತಿ ಅಂದು ಇವತ್ತು ನಮ್ಗ ದೀಪಕ್ ಸರ್ ನೇತೃತ್ವದಲ್ಲಿ ಇವತ್ತು ಎಲ್ಲಾರ್ಗೂ ಕೂಡಿಸಿ ಇವತ್ತು ಜಯಂತಿಯನ್ನು ಮಾಡಿದ್ದಕ್ಕೆ ಎಲ್ಲಾರ್ಗೂ, ಎವ್ರಿ ಟೈಮ್ ಅವ್ರು ಎಲ್ಲಾರ್ಗೂ ಕೂಡಿಸ್ತಾರೆ, ಎಲ್ಲಾರು ಜೊತೆ ಕೂಡಿಸ್ತಾರೆ. 74 ಅಂದ್ರೆ ಈಗ ಅವ್ರಿಗೆ ಒಂದ್ ದಿನ ಒಂದು ಕಳೆ ಬಂದೈತೆ 74ಕ್ಕೆ. ಸೊ ಅವ್ರಿಗೆ ಧನ್ಯವಾದಗಳು ಹೇಳುತ್ತಾ, ಎಲ್ಲರಿಗೂ ಎಲ್ಲಿ ಇಲ್ಲಿ ಅಲ್ಲಿ ಅಲ್ಲಿ ಎಷ್ಟೇ ಉಪಸ್ಥಿತರಿದ್ದೀರಿ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳುತ್ತಾ ನನ್ನ ಮಾತು.
ಯಾವ ಸಾಬ?
ಜೈ ಭೀಮ್!
ಜೈ ಭೀಮ್ ಬೋಲೋ!
ಜೈ ಭೀಮ್ ಬೋಲೋ! ಜೈ ಭೀಮ್ ಬೋಲೋ! ಜೈ ಭೀಮ್ ಬೋಲೋ! ಜೈ ಭೀಮ್ ಬೋಲೋ! ಜೈ ಭೀಮ್ ಬೋಲೋ!
ಬಾಬಾ ಸಾಹೇಬ್ ಅಂಬೇಡ್ಕರ್
ಜಯವಾಗಲಿ!
ಜೈ ಭೀಮ್!
ಜೈ ಜೈ ಭೀಮ್!
ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ
ಜಯವಾಗಲಿ!
ಮಂದಿನ ರಕ್ಷಣೆ ಮಾಡುವಂತ ಶಕ್ತಿ ನಾರಿ ಶಕ್ತಿ ನಿಮ್ಮ ಕೈಯಲ್ಲಿ ಬರಲಿ ಅಂತ ಹೇಳಿ ಕೊಡ.
ಅಹಿಂದದ ಮತ ತಗೊಂಡು ಅಹಿಂದದ ವಿರುದ್ಧ ಮಾಡೋದು ಫಸ್ಟ್ ಅವ್ರ ವಿರುದ್ಧ ಹೋರಾಟ ಮಾಡ್ಬೇಕು.